ನೋಡಿ, ಇಲ್ಲಿ ಕರುವು ಸಲ ಯಾವ ರೀತಿ ಮಾಡಿದ್ದಾರೆ ಅಂತ. ಯಾವ ಶಿಲ್ಪಿಗಳಣ್ಣ ಇದೆಲ್ಲ ಮಾಡಿದ್ದು?
ಇದು ಲಕ್ಷ್ಮೇಶ್ವರ ಗದಗ.
ಲಕ್ಷ್ಮೇಶ್ವರ ಶಿಲ್ಪಿಗಳಂತೆ ಇದನ್ನು ಮಾಡಿದ್ದು ನೋಡಿ.
ಹಾಂ, ಗದಗ್ನಿಂದ.
ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸಾಗರ್ ತಾಲೂಕಿನ Nagavalli ಅನ್ನುವಂಥ ಒಂದು ಪ್ರದೇಶದಲ್ಲಿದ್ದೇನೆ. ಇಲ್ಲಿ ಒಂದು ಆ ದೇವಸ್ಥಾನದ ನಿರ್ಮಾಣ ಆಗಿದೆ ಹೊಸತಾಗಿ, ಪ್ರಸನ್ನೇಶ್ವರ ಅಂತ. ಸೊ ಆ ದೇವಸ್ಥಾನದ ಹತ್ತಿರ ಬಂದಿದ್ದೇನೆ. ಇಲ್ಲಿಯ ಪರಿಸರ ಅಂತೂ ಅದ್ಭುತವಾಗಿದೆ. ಮೊದಲು ಆ ದೇವಸ್ಥಾನವನ್ನು ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಕೂಡ ಆಗ್ತಾಯಿದೆ ನೋಡಿ. ಬಟ್ ದೇವಸ್ಥಾನ ನೋಡಿದಾಗ ನಿಮಗೆ ಆ ದೇವಸ್ಥಾನವನ್ನು ತೋರಿಸೋಣ ಅಂತ ಅನ್ನಿಸ್ತು. ಅದರಲ್ಲೂ ನೆಕ್ಸ್ಟ್ ಮಂತ್ ಎರಡರಿಂದ ಈ ಒಂದು ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಅಂದರೆ ಉದ್ಘಾಟನಾ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ಅಪ್ ಟು ಒಂದು ವಾರ ಅಂದರೆ ಎಂಟನೇ ತಾರೀಕು ತನಕ ಇಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಆಗುತ್ತೆ. ಸೊ ಆ ಕಾರಣಕ್ಕೆ ನಿಮಗೆ ಒಂದೊಳ್ಳೆ ಪರಿಸರಕ್ಕೆ ಬಂದಂಗೂ ಕೂಡ ಆಗುತ್ತೆ, ದೇವಸ್ಥಾನವನ್ನು ನೋಡ್ದಂಗೂ ಆಗುತ್ತೆ. ಈ ಜಾಗಕ್ಕೆ ಬಂದರೆ ಭಟ್ಕಳದಿಂದ ಸುಮಾರು ಒಂದು ಮೂವತ್ತು ಕಿಲೋಮೀಟ್ರ್ ಅಂತರಕ್ಕೆ ಒಂದು ಜಾಗ ಬರುತ್ತೆ, ಪ್ರಸನ್ನೇಶ್ವರ ದೇವಸ್ಥಾನ ಅಂತ. ನೋಡಿ, ಇದು ತುಂಬ ವಿಶೇಷವಾಗಿ ಇಲ್ಲಿ ಸಿಕ್ಕುವಂಥ ಒಂದು ಜಂಬಿಟ್ಟಿಗೆ ಕಲ್ಲಿನ ಕಲ್ಲಿನಿಂದ ಕಟ್ಟಲಾಗಿದೆ. ಆ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದು ಹೊರಗಡೆಯ ತುಳಸಿ ಇದು ನೋಡಿ. ಇದೇ ಒಂದು ಮೆಥಡಲ್ಲಿ ಈ ಒಂದು ದೇವಸ್ಥಾನವನ್ನು ಸಂಪೂರ್ಣ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಶೈನ್ ಆಗಿದೆ ನೋಡಿ
ಒಂದು ಸಾವಿರ ಹಿಂದಿನ ಒಂದು ಸಾವಿರ ವರ್ಷದ ಹಿಂದಿನ ಇತಿಹಾಸ ಇಲ್ಲಿ
ಈ ದೇವಸ್ಥಾನಕ್ಕುಂಟಲ್ಲ. ಹಾಂ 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 ಸ್ಥಳೀಯ ಒಂದು ಎಷ್ಟು ಮೂವತ್ತು ಮನೆ ಸುತ್ತಮುತ್ತ ಒಂದು ಮೂವತ್ತರಿಂದ ಮೂವತ್ತೈದು ಮನೆ.
ಮೂವತ್ತರಿಂದ ಮೂವತ್ತೈದು ಮನೆ ಮೂವತ್ತೈದು ಮನೆಯವರು ಈ ದೇವಸ್ಥಾನದ ಕೆಲಸ ಅಧ್ಯಕ್ಷರು ಪದ್ಮಯ್ಯ ಗೊಂಡ.
ಹೌದು ಹೌದು ಸರ್, ನೀವು ಈ ದೇವಸ್ಥಾನದ ಅಧ್ಯಕ್ಷರಲ್ಲ? ಹೌದು, ಪದ್ಮಯ್ಯ ಗೊಂಡ ಅಂತ. ಓಕೆ.
ಹಾಂ, ಈ ದೇವಸ್ಥಾನ ಸುಮಾರು ಒಂದು ಸಾವಿರ ವರ್ಷದ ಇತಿಹಾಸ ಇರುವಂಥದ್ದು.
ಹ್ಞೂ ಹ್ಞೂ
ಇಲ್ಲಿ ಮೊದಲು ಗೇರ್ಸೊಪ್ಪ ಕಾಳುಮೆಣಸಿನ ರಾಣಿ ಆಡಳಿತ ಮಾಡಿತ್ತು ಅಂತ, ಹಾಂ, ಚೆನ್ನಭೈರಾದೇವಿ ಮಾಡಿತ್ತು ಅಂತ ನಮ್ಮ ಒಂದು ಅಷ್ಟಮಂಗಲ ಕಾರ್ಯದಲ್ಲಿ ಬಂದಿತ್ತು.
ಚೆನ್ನಭೈರಾದೇವಿ. ಹೌದು. ಹ್ಞೂ ಹ್ಞೂ ಓಕೆ,
ಅದರ ಮೇಲೆ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಜೂನಲ್ಲಿ ಮೂರ್ತಿ ಎಲ್ಲ ಭಿನ್ನ ಆದ ಕಾರಣ ಮೂರ್ತಿ ವಿಸರ್ಜನೆ ಮಾಡಿದ್ವಿ. ಹ್ಞೂ, ಆವತ್ತು ಅಲ್ಲಿಂದ ಇಲ್ಲಿ ತನಕ ಅಂದರೆ ಇಲ್ಲಿ ಜನ ಎಲ್ಲ ಬಡ ಜನ,
ಮಾಡಿದ್ರು ಆವತ್ತು. ಹೌದು, ಆ ಕಾರಣಕ್ಕಾಗಿ ಇಷ್ಟೊಂದು ಲೇಟ್ ಆಯಿತು.
ಅಷ್ಟೊಂದು ಲೇಟ್ ಆಯಿತು.
ಹೌದು.
ಹ್ಞೂ, ಇವಾಗ ಅದೇ ಮೇ ಎರಡರಿಂದ ಎಂಟರ ತನಕ, ಎಂಟಕ್ಕೆ ಮೇ ಎಂಟು ಗುರುವಾರ ಒಂಬತ್ತು ಹದಿನಾಲ್ಕಕ್ಕೆ ಈಶ್ವರನ ಪ್ರತಿಷ್ಠೆ ಉಂಟು.
ಹ್ಞೂ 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 ಪ್ರತಿಷ್ಠಾಪನೆ ಆಗುತ್ತೆ.
ಈಶ್ವರ, ನಂದಿ, ಪಾರ್ವತಿ, ಗಣಪತಿ, ಹಾಂ, ಆಚೆ ವಿಷ್ಣು.
ಮತ್ತು ಆಚೆ ವಿಷ್ಣು ವಿಷ್ಣು
ಹ್ಞೂ, ಒಂದೇ ದಿನ ಒಂದೇ ಮುಹೂರ್ತದಲ್ಲಿ ಅದು.
ಹ್ಞೂ ಹ್ಞೂ ಒಂದೇ ಮುಹೂರ್ತದಲ್ಲಿ ಇದೆಲ್ಲ
ಹಾಂ, ಇದೊಂದು ಕಾಲಾವಕಾಶ, ಬಂದವ್ರು ನೋಡ್ಬೋದು.
ನೋಡ್ಬೋದು. ಹೌದು, ಮತ್ತು ಸುಂದರವಾದಂಥ ಪರಿಸರ ಇದೆ.
ಹಾಂ, ಒಂದೇ ಮುಹೂರ್ತದಲ್ಲಿ.
ಈ ಪರಿಸರದ ಬಗ್ಗೆ ಅಂತೂ ಮಾತೇ ಇಲ್ಲ.
ಹಾಂ, ಈ ಪರಿಸರ ಅದೇ ಮಲೆನಾಡ ಮಡಿಲು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಕೊನೇ ಭಾಗ ಇದು.
ಸುತ್ತಮುತ್ತ ಬೆಟ್ಟ ಗುಡ್ಡ. ಹೌದು, ಭಾಗ ಇದು.
ಹ್ಞೂ, ಆ ಕಡೆ ಸಾಗರ ಶಿವಮೊಗ್ಗ ಹೋಗ್ಬೇಕು ಅಂದರೆ ಒಂದು ನೂರೈವತ್ತು ಕಿಲೋಮೀಟ್ರ್ ಹೋಗ್ಬೇಕು.
ಹೌದು. ಆದರೆ ನಿಮ್ಮದು ಕನೆಕ್ಷನ್ನು ಅಥವಾ ನಿಮ್ಮ ವ್ಯಾಪಾರ ವಹಿವಾಟು ಎಲ್ಲ ಭಟ್ಕಳದಲ್ಲಿ ಆಗುತ್ತೆ.
ಹಾಂ, ಹೆಚ್ಚಿಗೆ ನಮ್ಮದು ಭಟ್ಕಳ ಸಂಪರ್ಕ. ಹ್ಞೂ,
ಸರ್ಕಾರಿ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಆಗಲಿ ಪ್ರತಿಯೊಂದಕ್ಕೂ ನಾವು ಹೋಗಬೇಕಾದ್ದು ಸಾಗರ, ಸಾಗರ ತಾಲೂಕಿಗೆ, ತಾಲೂಕಾ ಕೇಂದ್ರಕ್ಕೆ.
ಹಾಂ, ಸರ್ಕಾರಿ ಆಫೀಸ್ ಕೆಲಸ ಅಂದರೆ ಹ್ಞೂ ಸಾಗರ, ಸಾಗರನೇ ಹೋಗಬೇಕು. ಸಾಗರ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತದೆ. ಹ್ಞೂ, ತಾಲೂಕು ಹೋಗ್ಬೇಕಂದ್ರೆ ಒಂದು ಎಪ್ಪತ್ತು ಕಿಲೋಮೀಟ್ರ್.
ಹೌದು ಹೌದು ಹೌದು. ಬಟ್ ನಿಮ್ಮ ಭಟ್ಕಳ ತುಂಬ ಹತ್ತಿರ ಆಗುತ್ತೆ.
ಹಾಂ, ತುಂಬ ಹತ್ತಿರ.
ಸಾಗರ ಹೋಗುವಾಗ ಘಟ್ಟ ಹತ್ತ ಹೋಗ್ಬೇಕಾಗತ್ತೆ.
ಹಾಂ, ಘಟ್ಟ ಹತ್ತಿ ಹೋಗಬೇಕು, ಅದೇ ಒಂದು ಎಪ್ಪತ್ತು.
ಹೌದು. ಇಲ್ಲೆಲ್ಲ ತೋಟಗಾರಿಕೆ, ಅಡಿಕೆ ಗಿಡಿಕೆ ಅಂಥದ್ದೇ.
ಹಾಂ, ಇಲ್ಲಿ ತೋಟಗಾರಿಕೆ ಅಡಿಕೆನೇ ಎಲ್ಲ ಅವ್ರವ್ರಿಗೆ ಆಗೋ ರೀತಿ ಎಲ್ಲ ಇದ್ದಾರೆ.
ಹೌದು ಅಲ್ಲ. ಹೌದು.
ಹ್ಞೂ, ಹಾಂ, ಇವಾಗ ಸ್ವಲ್ಪ ಅಡ್ಡಿಲ್ಲ.
ಈಗ ಸ್ವಲ್ಪ ಪರವಾಗಿಲ್ವಾ, ಅನುಕೂಲ ಸ್ವಲ್ಪ ಅಡ್ಡಿಲ್ಲ.
ಹ್ಞೂ,
ಸ್ನೇಹಿತರೆ, ಅಂದ ಹಾಗೆ ಇವರು ನಮ್ಮ ಭಾವ ಅವರ ಸ್ನೇಹಿತರು, ಅವ್ರ ಕ್ಲಾಸ್ಮೇಟು ಕೂಡ ಹೌದು. ನಮ್ಮ ಭಾವ ಬೆಂಗಳೂರಿಂದ ಬಂದಾಗ ಇಲ್ಲಿ ಅವ್ರ ಮನೆಯೂ ಕೂಡ ಬಂದು ಹೋಗ್ತಾ ಇರ್ತಾರೆ. ಅಂದ್ರೆ ಅಷ್ಟು ಆತ್ಮೀಯತೆ ಈಗೂ ಕೂಡ ಅವರಿಗೆ ಅವ್ರ ನಡುವೆ ಇದೆ. ನಮ್ಮ ಭಾವ ಹಾಗೆ ರಾಮ ಮೊಗೇರ್ ಅಂತ ಅವರ ಮತ್ತೊಬ್ಬ ಸ್ನೇಹಿತ ಕೂಡ ನಮ್ಮೂರವರೇ. ಸೊ ಅವ್ರ ಬಾಂಧವ್ಯ ಈಗೂ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆ ಸಲುವಾಗಿ ಅವರೆಲ್ಲ ಆಗಾಗ ಮೀಟ್ ಆಗ್ತಾ ಇರ್ತಾರೆ, ವರ್ಷಕ್ಕೆ ಒಂದು ಸಲ ಆದರೂ. ಸೊ ಇದು ದೇವಸ್ಥಾನದ ಹೊರಗಡೆಯ ಭಾಗ ಮತ್ತು ತುಂಬ ಸುಂದರವಾದಂಥ ಕೆತ್ತನೆ, ಮರದ ಕೆತ್ತನೆ, ಮುಖ್ಯದ್ವಾರ ಇದು ತುಂಬ ಸುಂದರವಾದ ಕೆತ್ತನೆಯನ್ನು ಹೊಂದಿದೆ. ಮತ್ತು ಇಲ್ಲೆಲ್ಲ ನೆಲಹಾಸು ಇದೆಲ್ಲ ಸಂಪೂರ್ಣವಾಗಿ ಶಿಲಾಮಯವಾಗಿದೆ, ಗ್ರಾನೈಟು. ನೋಡಿ, ಇದು ಹೊರಗಡೆ ಆವರಣ ಇದು. ಆ್ಯಂಡ್ ಇಲ್ಲಿ ಒಂದು ನಂದಿ ಬರುತ್ತೆ, ನಂದಿಯ ಪೀಠ ಇದು. ಇದು ಹಾಗೆ, ಇದು ಮೇಲ್ಗಡೆ ಮಾತ್ರ ಶಿಲೆ, ಆನಂತರ ಕೆಳಗಡೆ ನಮ್ಮ ವಾತಾವರಣದಲ್ಲಿ ಸಿಗುವಂಥ ಜಂಬಿಟ್ಟಿಗೆಯ ರಚನೆ. ಇದು ನೋಡಿ, ಇದು ಗರ್ಭಗುಡಿ ಭಾಗ. ಇಲ್ಲಿ ಈ ಜಾಗದಲ್ಲಿ ಗಣಪತಿ ವಿಗ್ರಹ ಬರುತ್ತೆ ಮತ್ತು ಇದು ಗರ್ಭಗುಡಿಯ ಬಲಭಾಗ ಮತ್ತು ಇದು ಎಡಭಾಗ. ಇದು ಎಡಭಾಗದಲ್ಲಿ ಪಾರ್ವತಿ ದೇವಿಯ, ತಾಯಿ ಪಾರ್ವತಿಯ ಒಂದು ವಿಗ್ರಹ ಬರುತ್ತೆ ಇಲ್ಲಿ. ಆನಂತರ ಈಗ ನೋಡಿ, ಇದೊಂದು ಅವಕಾಶ. ಆನಂತರ ನಮಗೆ ಈ ಗರ್ಭಗುಡಿಯ ಒಳಗಡೆ ಪ್ರವೇಶ ಮಾಡೋಕ್ಕಾಗಲ್ಲ. ಇವತ್ತೇ ನಿಮ್ಗೆ ತೋರಿಸ್ತೀನಿ ಈ ಗರ್ಭಗುಡಿನ. ಲೈಟ್ ಪ್ರಮಾಣ ಎಷ್ಟಿದೆ ಅಂತ ಗೊತ್ತಿಲ್ಲ, ಬಟ್ ಇವತ್ತು ಗರ್ಭಗುಡಿಯ ಪ್ರವೇಶ ಮಾಡಿ, ಹಾಂ ಲೈಟ್ ಇದೆ ನೋಡಿ. ಇದು ಗರ್ಭಗುಡಿ, ಇದು ಗರ್ಭಗುಡಿಯ ಹೊರ ಆವರಣ. ಇದು ಗರ್ಭಗುಡಿಯ ಒಳಭಾಗ. ಅಲ್ಲಿ ಶ್ರೀ ಪ್ರಸನ್ನೇಶ್ವರ ದೇವರ ಒಂದು ಪ್ರತಿಷ್ಠಾಪನೆ ಕಾರ್ಯ ಆಗುತ್ತೆ. ಗರ್ಭಗುಡಿಯ ಒಳಗಡೆ ಕೂಡ ತೋರಿಸ್ತೀನಿ ನಿಮಗೆ ನೋಡಿ. ಇದೆಲ್ಲ ಗರ್ಭಗುಡಿಯ ಒಳಭಾಗ. ಇಲ್ಲಿ ಒಳಗಡೆ ಅಂತೂ ತುಂಬ ತಂಪಾಗಿದೆ, ಹೊರಗಡೆ ತುಂಬ ಬಿಸಿ ಇದೆ. ಬಟ್ ಆ ರಚನೆ ನೋಡಿ ಎಷ್ಟು ಸುಂದರವಾಗಿದೆ ಅಂತ.
ಗರ್ಭಗುಡಿಯ ಹೊರಭಾಗದಲ್ಲಿ ಒಂದು ಚಿಕ್ಕ ಲೈಕ್ ಇಲ್ಲಿ ಒಂದು ಸುತ್ತು ಬರ್ಬೋದು ಅಷ್ಟು ಸ್ಪೇಸ್ ಆಗಿದೆ ನೋಡಿ. ಇದೆಲ್ಲ ವಾರ್ನಿಷಲ್ಲಿ ಫಿನಿಶಿಂಗ್ ಮಾಡಿದ್ದು, ನೋಡೋಕ್ಕಂತೂ ತುಂಬ ನುಣುಪಾಗಿದೆ. ಇದು ವಿಶೇಷವಾಗಿ ಕಾಣಿಸುತ್ತೆ ಈ ಡಿಸೈನು. ತುಂಬ ಕಡೆ ನೀವು ನೋಡಿರ್ತೀರಿ. ಕೆಲವೊಂದು ದೇವಸ್ಥಾನ ದಕ್ಷಿಣ ಭಾಗದಲ್ಲಿ, ಅಂದರೆ ದಕ್ಷಿಣ ಕನ್ನಡ ಅಥವಾ ಉಡುಪಿ ಭಾಗದಲ್ಲೂ ಕೆಲವೊಂದು ಕಡೆ ಈ ಥರ ಜಂಬಿಟ್ಟಿಗೆಯಿಂದ ನಿರ್ಮಾಣ ಮಾಡಿದ, ಸಂಪೂರ್ಣವಾಗಿ ಜಂಬಿಟ್ಟಿಗೆಯಿಂದ ನಿರ್ಮಾಣ ಮಾಡಿದಂಥ ದೇವಸ್ಥಾನಗಳು ಕಾಣೋಕೆ ಸಿಗುತ್ತೆ ನಿಮಗೆ. ಆ ಸಲುವಾಗಿ ಇದು ತುಂಬ ವಿಶೇಷ, ವಿಭಿನ್ನವಾಗಿ ನಿಲ್ಲುತ್ತೆ ನೋಡಿ. ಇಲ್ಲಿ ಕರುವು ಸಲ ಯಾವ ರೀತಿ ಮಾಡಿದಾರಂತ. ಯಾವ ಶಿಲ್ಪಿಗಳಣ್ಣ ಇದೆಲ್ಲ ಮಾಡಿದ್ದು?
ಇದು ಲಕ್ಷ್ಮೇಶ್ವರ ಗದಗ್.
ಲಕ್ಷ್ಮೇಶ್ವರ ಶಿಲ್ಪಿಗಳಂತೆ ಇದನ್ನು ಮಾಡಿದ್ದು ನೋಡಿ.
ಹಾಂ, ಗದಗ್ನಿಂದ
ಶಿಲೆ ಕೆತ್ತುದು ಒಂದು ಭಾಗ ಆದರೆ ಈ ಜಂಬಿಟ್ಟಿಗೆ ಕೆತ್ತಿ ಉಮೇಶ್ ಅಂತ ಅವ್ರ ಹೆಸರಂತೆ ಶಿಲ್ಪಿಗಳದ್ದು.
ಉಮೇಶ್ ಉಮೇಶ್ ಅಂತ ಅವರ ಹೆಸರು.
ಬಟ್ ಶಿಲೆಯನ್ನು ನೀವು ಕೆತ್ತೋದು ಒಂಥರ, ಬಟ್ ಇದು ಅದಕ್ಕೂ ಸ್ಮೂತಾಗಿ ಕಲ್ಲುಗಳಿರೋ ಕಾರಣಕ್ಕೆ ಇದು ಮತ್ತೊಂದು ಥರ ಈ ಡಿಸೈನ್ ಮಾಡೋದು. ಇದಕ್ಕೂ ಅಂಥದ್ದೇ ಒಂದು ಕಲೆಗಾರಿಕೆ ಬೇಕಾಗತ್ತೆ ನೋಡಿ. ಮೇಲ್ಗಡೆ ನೀವು ಟಾಪಲ್ಲೇನು ಗರ್ಭಗುಡಿಯ ಚಾವಣಿ ನೋಡ್ತಾ ಇರೋ, ಅದು ಒಳಭಾಗದಲ್ಲಿ ಪೂರ್ತಿಯಾಗಿ ಮರದ ಚಾವಣಿ, ಮತ್ತು ಹೊರಗ ಹೊರಭಾಗದಲ್ಲಿ ಹಂಚ, ಹೊರಭಾಗದಲ್ಲಿ ಹಂಚಿದೆ. ಇಲ್ಲಿ ಅಷ್ಟು ಜಾಸ್ತಿ ಮನೆ ಇಲ್ಲಾದರೂ ಕೂಡ ಅವರು ಸುಮಾರಷ್ಟು ವರ್ಷಗಳ ಕಾಲ ಈ ಒಂದು ದೇವಸ್ಥಾನದ ಸಲುವಾಗಿ ಸುತ್ತಮುತ್ತಲಿನ ಎಲ್ಲ ಮನೆಯವರು ಈ ದೇವಸ್ಥಾನ ನಿರ್ಮಾಣಕ್ಕೆ ನೆರವು ನೀಡೋದ್ರ ಮೂಲಕ ಈ ಒಂದು ದೇವಸ್ಥಾನ ಸಂಪೂರ್ಣವಾಗಿ ನಿರ್ಮಾಣ ಕಾರ್ಯವನ್ನು ಮುಗಿಸಿದೆ. ಮತ್ತು ಇನ್ನೇನು ಕೆಲವೇ ದಿನ ಅಂತಂದರೆ ಎರಡನೇ ತಾರೀಕು ಅಂತಂದರೆ ಭಾರಿ ಕಮ್ಮಿ ದಿನ ಇದೆ. ಎರಡನೇ ತಾರೀಕಿಂದ ಎಂಟನೇ ತಾರೀಕುವರೆಗೂ ಇದರ ಒಂದು ಲೋಕಾರ್ಪಣೆಯ ಕಾರ್ಯ ನಡೆಯುತ್ತೆ. ನಾನು ಈಗ ಹೊರಗಡೆ ಬಂದೆ. ಹೊರಗಡೆ ಬಂದಾಗ ನಿಮಗೆ ಚಾವಣಿ ತೋರಿಸ್ತಿದ್ದಕ್ಕೂ ಮುಂಚೆ ಇಲ್ಲಿ ಲಕ್ಷ್ಮೀನಾರಾಯಣ ದೇವರ ಒಂದು ಗುಡಿ ಇದೆ. ಕರೆಕ್ಟಾಗಿ ದೇವಸ್ಥಾನದ ಹಿಂಬದಿಯಲ್ಲಿ, ಹಿಂಬದಿಯಲ್ಲಿ ಅಂದರೆ ರೈಟ್ ಸೈಡಲ್ಲಿದೆ. ಹಂಚಿನ ಚಾವಣಿಯನ್ನು ಹೊಂದಿದೆ ಇದು. ಮತ್ತು ಮೇಲ್ಗಡೆ ನಾನು ಒಂದ್ಸಲ ಹಿಂದೆ ಮೇಲ್ಗಡೆ ಹತ್ತು ನೋಡ್ತೀನಿ, ಈಗ ಮಾತ್ರ ಅವಕಾಶ ಇಲ್ಲೆಲ್ಲ ಹತ್ತೋದು. ಬಟ್ ಇಂಥ ಸುಮಾರಷ್ಟು ದೇವಸ್ಥಾನಗಳ ವಿಡಿಯೋಗಳನ್ನು ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ಅವಕಾಶಗಳು ಸಿಗುತ್ತೆ ನೋಡಿ. ಮೇಲ್ಗಡೆಯಿಂದ ಆ ಚಾವಣಿಯನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ.
ನಿಧಾನವಾಗಿ
ನೋಡಿ, ಇದು ಟಾಪಿಂದ ಈ ದೇವಸ್ಥಾನದ ಒಂದು ನೋಟ ಇದು. ಆ ಸುತ್ತಮುತ್ತ ನೋಡಿ ಬೆಟ್ಟ ಗುಡ್ಡಗಳು, ತುಂಬ ಎತ್ತರವಾದಂಥ ಬೆಟ್ಟ ಪ್ರದೇಶಗಳು. ಅಂತೂ ಇದು ಟಾಪ್ ಇದೆ. ಬಿಸಿ ಬಿಸಿ ಕೊತ ಕೊತ ಕುದೀತಾ ಇದೆ. ಊರ್ವ ಮನೆ ಇದೆಲ್ಲ ಹಂಚು. ಅಲ್ಲಿ ಕರೆಕ್ಟಾಗಿ ದೇವಸ್ಥಾನದ ಎದುರುಗಡೆ ನೋಡಿ ಒಂದು ಮಾವಿನ ಮರ ಕಾಣಿಸ್ತಾ ಇದೆ. ಆ ನಂತರ ಅಲ್ಲಿ ಹೊಳೆ ಹರಿತಾ ಇದೆ.
ಮನೆ
ನಿನ್ನ ಹೆಸರು ಎಂತದ?
ನಂದಿತ.
ನೀ ಎಷ್ಟನೇ ಕ್ಲಾಸು?
ನಾಲ್ಕು ಪಾಸ್ ಐದು.
ಹೌದಾ? ಯಪ್ಪ ದೇವರೇ, ಹೌದಾ? ಇವತ್ತು ರಜೆ ಮಗ?
ಅಲ್ಲ, ಶಾಲೆ ಇಲ್ಲ.
ಹಾಂ, ಶಾಲೆ ಈಗಿಲ್ಲ ಅಲ್ಲ? ಹೌದು, ಬಾ ಹೊಳೆ ಸ್ನಾನ ಮಾಡ್ಲಕ್ಕೆ ಬಾ ನೀನು. ಒಳ್ಳೆ ನೀರದಲ್ಲ.
ಹಾ, ಇದ್ರಲ್ಲಿ ಈ ಹೊಳೆಯಲ್ಲಿ ನೀರು ಇರ್ತದೆ ರೀ.
ಮೊದಲ ಸಲ ಬಂದಾಗ ನಾ ಭಾವನ ಜೊತೆ ಬತ್ತೆ
ಬನ್ನಿ ಬನ್ನಿ, ಮಳೆಗಾಲದಾಗೆಲ್ಲ ಇಲ್ಲೆಲ್ಲ ಇಷ್ಟು ನೀರು ಇರ್ತದೆ ಇಲ್ಲಿ.
ಅಲ್ಲ,
ಹೇ
ಖುಷಿ ಆಗ್ತದೆ ಮಾತ್ರ. ಯಪ್ಪ ಪಾಪ ಇಳಿಬೇಕನ್ಸ್ತದಲ್ಲ.
ಹಾ, ಈಗೆಲ್ಲ ಹೋಗ್ಬಿಟ್ರು ಹುಡುಗರು.
ಹೌದು. ಇಲ್ಲಿ ಎಲ್ಲಿ ಸ್ನಾನ ಮಾಡ್ತಿದ್ದೀರ ಅವರು?
ಅಲ್ಲಿ ಅಲ್ಲಿ ಸುಮಾರು ನೀರದೆ ರೀ, ಅಂದ್ರೆ ಕಟ್ ಕಟ್ಟದ್ದಲ್ಲ
ಹಾಂ ಹೌದು. ಇದೆ ಅಲ್ಲ ಅಲ್ಲಿ ಆ ಸರ್ಕಲ್ದಾಗ ಕಾಣಿಸೋ ಹೊಳೆ, ಅದೇ ಬೇರೆನಾ?
ಅಲ್ಲ, ಮತ್ತೊಂದು ಹೊಳೆ ಆಚೆಗೆ.
ಸುಮಾರಷ್ಟು ಹೊಳೆ ಕೂಡ್ತದಲ್ಲ
ಆ ಹೊಳೆ ಇದು ಹೋಗಿ ಕೂಡ್ತದೆ.
ನೋಡಿ. ಇಲ್ಲಿ ಇದು ನೋಡ್ರೆ ಸ್ನಾನ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಸುಂದರವಾದಂಥ ಒಂದು ಹೊಳೆ. ಇಲ್ಲೊಂದು ಒಡ್ಡಿದೆ, ಒಡ್ಡು ಕಟ್ಟಿ ಇಲ್ಲಿ ಈ ನೀರನ್ನು ನಿಲ್ಲಿಸಲಾಗಿದೆ. ಮಕ್ಕಳಂತೂ ಸುಮ್ ತುಂಬ ಖುಷಿಯಿಂದ ಸ್ನಾನ ಮಾಡ್ತಾರೆ. ಈಗಷ್ಟೇ ಇಲ್ಲಿ ತನಕ ಇಲ್ಲಿ ಸ್ವಿಮ್ ಮಾಡ್ತಾಯಿದ್ರು ಮಕ್ಕಳು, ಈಗಷ್ಟೇ ಎಲ್ಲ ಆಚೆ ಆದರು. ಆಹಾ, ಏನು ಪರಿಸರ, ತಂಪಾದ ಗಾಳಿ ಬೀಸ್ತಾ ಇದೆ. ಓ ನೋಡಿ ಅಲ್ಲಿ ಮೀನಿನ ರಾಶಿ. ಇಲ್ಲಿಂದ ದೇವಸ್ಥಾನ ಕಾಣಿಸ್ತದೆ ನೋಡಿ, ಇಲ್ಲಿಂದ ಆ ದೇವಸ್ಥಾನ ಕಾಣಿಸುತ್ತೆ. ಇದು ಪ್ರವಾಹ ನೀರಾವರಿ ಅಲ್ಲ, ಜಾಸ್ತಿ ನೀರಾದ್ಮೇಲೆ ಹರಿದೋಗ್ತದೆ ಅಲ್ಲಿ.
ಗದ್ದೆ ಗದ್ದೆ ಮಾಡ್ತದೆ, ತೋಟಕ್ಕೆ ಗದ್ದೆಗೆ ನೀರು.
ಹಾ, ತೋಟದ ಗದ್ದೆಗೆಲ್ಲ. ಸ್ನೇಹಿತರೆ, ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಸಾಗರ ತಾಲೂಕಿನಲ್ಲಿ ಬರುವಂಥ Nagavalli ಅನ್ನುವಂಥ ಪ್ರದೇಶ, ಈ ಪ್ರದೇಶಕ್ಕೆ ಬಂದು ಇಲ್ಲಿ ಹೊಸದಾಗಿ ನಿರ್ಮಾಣವಾಗಿ ಇನ್ನೇನು ಲೋಕಾರ್ಪಣೆಯ ಹಂತಕ್ಕೆ ಬಂದು ನಿಂತಿರುವಂಥ ಪ್ರಸನ್ನೇಶ್ವರ ದೇವಸ್ಥಾನವನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಜೊತೆಗೆ ಇಲ್ಲಿ ಬಂದ ತಕ್ಷಣ ನಂಗೆ ತುಂಬ ಖುಷಿ ಅಂತ ಅನಿಸ್ತು. ಮತ್ತು ಈ ದೇವಸ್ಥಾನ ಅತ್ಯಂತ ಸುಂದರವಾದಂಥ ಪರಿಸರದಲ್ಲಿದೆ. ನಾಗವಳ್ಳಿಯಿಂದ ನಿಮಗೆ ಲೆಫ್ಟ್ ಕಡೆ ಬಂದರೆ ಒಂದು ಮೂರು ಕಿಲೋಮೀಟ್ರ್ ಅಂತ ಅಂದ್ಕೋಬೋದು. ಅಷ್ಟು ದೂರಕ್ಕೆ ಒಂದು ದೇವಸ್ಥಾನ ಇದೆ. ಭಟ್ಕಳದಿಂದ ತುಂಬ ಈಸಿಯಾಗಿ ಇಲ್ಲಿ ತಲುಪ್ಬೋದು. ಹಾಗೆ ಒಂದು ವಿಶೇಷವಾದಂಥ ದೇವಸ್ಥಾನ ನೋಡ್ದಂಗೆ ಆಗುತ್ತೆ ಮತ್ತು ಅತ್ಯಂತ ಐತಿಹಾಸಿಕ ದೇವಸ್ಥಾನವೂ ಕೂಡ ಹೌದು. ಆ ದೇವಸ್ಥಾನವನ್ನು ಕಣ್ತುಂಬಿಕೊಂಡಂಗೂ ಆಗುತ್ತೆ, ಜೊತೆಗೆ ಈ ಪರಿಸರವನ್ನು ನೋಡಿದಂಥ ಖುಷಿ ಕೂಡ ನಿಮ್ಗೆ ಸಿಗುತ್ತೆ. ಸಿಟಿಯಲ್ಲಿರುವಂಥ ದೇವಸ್ಥಾನಕ್ಕೂ ಮತ್ತು ಈ ಹಳ್ಳಿ ಭಾಗದಲ್ಲಿರುವಂಥ ದೇವಸ್ಥಾನಕ್ಕೂ ಸಾಕಷ್ಟು ವ್ಯತ್ಯಾಸಗಳು ಇರುತ್ತೆ. ಸೊ ನಿಮ್ಮ ಮಕ್ಕಳನ್ನು ಕೂಡ ಇಲ್ಲಿ ಕರ್ಕೊಂಡು ಬರ್ಬೋದು. ಅವ್ರಿಗೂ ಕೂಡ ಈ ಬೇಸಿಗೆಯ ರಜೆಯ ಸಂದರ್ಭದಲ್ಲಿ ಒಂದು ಒಂದು ಟ್ರಿಪ್ ಕೂಡ ಆಗುತ್ತೆ. ಸೊ ಆ ಸಲುವಾಗಿ ಎರಡನೇ ತಾರೀಕಿಂದ ಎಂಟನೇ ತಾರೀಕು ತನಕ ನಡೆಯುವಂಥ ಇಲ್ಲಿಯ ಒಂದು ಕಾರ್ಯಕ್ರಮದಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ಜೊತೆಗೆ ಸಹಜವಾಗಿ ಒಂದು ದೇವಸ್ಥಾನ ಕಟ್ಟೋಕ್ಕೆ ತುಂಬ ಆರ್ಥಿಕ ಸಂಪತ್ತು ಬೇಕಾಗುತ್ತೆ. ಆದರೆ ಇಲ್ಲಿ ಇಲ್ಲಿರುವಂಥ ಸೀಮಿತ ಕುಟುಂಬದವರು ಸೇರಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ತುಂಬ ಜನಕ್ಕೆ ಒಂದು ದೇವಸ್ಥಾನಕ್ಕೆ ಏನಾದರೂ ಒಂದು ದೇಣಿಗೆ ಕೊಡೋಣ ಅಂತ ಅಂದ್ಕೊಂಡಿರ್ತೀರಿ, ಬಟ್ ನಿಮಗೆ ಎಲ್ಲಿ ಕೊಡೋಣ ಅಂತ ನಿಮ್ಗೆ ಗೊತ್ತಾಗಲ್ಲ. ಆ ಸಂದರ್ಭದಲ್ಲಿ ಈ ವಿಡಿಯೋ ನೋಡಿದವರು ದಯವಿಟ್ಟು ಅಂಥ ಒಂದು ಆಶಯ ನಿಮ್ಮ ಹತ್ರ ಇದ್ದರೆ ನೀವು ಈ ದೇವಸ್ಥಾನಕ್ಕೆ ಬಂದು ದೇಣಿಗೆಯನ್ನು ಕೂಡ ಸಮರ್ಪಣೆಯನ್ನು ಮಾಡ್ಬೋದು. ಆ ಮೂಲಕ ಶ್ರೀದೇವರ ಕೃಪೆಗೆ ಪಾತ್ರರಾಗ್ಬೋದು. ಸೊ ಆ ಕಾರಣಕ್ಕಾಗಿ ಹೆಚ್ಚಿನ ಜನರು ಈ ದೇವಸ್ಥಾನಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.